ನೋಡ್ರಿ, ಮಕ್ಕಳಿಗೆ ಹೊಟ್ಟಿಗೆ ಹಾಕ್ಬೇಕಂದ್ರೆ ತಾಯಿದರು ಎಷ್ಟು ನಾವು ಎಫರ್ಟ್ ಹಾಕ್ತೀವಿ, ಏನೆಲ್ಲ ಪ್ರಯತ್ನ ಮಾಡ್ತೀವಿ. ಚೋಟ ಮಾಡತ್ತಾಳ್ರಿ ನೋಡ್ರಿ. ಓಮುಗ್ ಸಮಯ ಮೊಬೈಲ್ ಬೇಕ್ರಿ ಸದ್ಯಕ್ಕೆ. ಅಮ್ಮಿ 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 ಅಂತೈತಿ ನೋಡ್ರಿ ಓಮುನು.
ಏನ್ ಮಾಡ್ಬೇಕತ್ತನವ ಇವ.
ಎಲ್ಲಾರು ಚಾ ಕುಡಿದ್ರಿ, ಇಲ್ಲೇ ಕೂತೀವಿ. ನಮ್ಮ ತಂಗಿ ನೋಡ್ರಿ, ಅವನಿಗೆ ಈ ಥರ ಕಾರ್ಟೂನ್ ಹಚ್ಚಿ ನೋಡ್ರಿ ಬಾಯಾಗ ಇಟ್ಕೊಂಡು ಅದನ್ನೆಲ್ಲ ನೋಡ್ಕೊತ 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 ತಿಂತೈತಿ ನೋಡ್ರಿ. ಕೂಸ ಇಟ್ಟೇ ಐತಿ, ಇದಕ್ಕೂ ಮೊಬೈಲ್ ಬೇಕ್ರಿ. ಒಟ್ಟು ಅವ ಏನಾರ ಆಗಲಕ್ಕ ಆಕಿನೂ ಮೊಬೈಲ್ ಮೊಬೈಲ್ದು ರೂಢ ಭಾಳ ಹಾಕಕ್ಕೆ ಹೋಗಲ್ರಿ. ಆರೆ ಹಿಂಗೆ ತೋರ್ಸಿದ್ರ ತಿತ್ತಾನ ಅನ್ನೋದೊಂದು ತಾಯ್ದರ್ ಮನಸ್ಸಿನಾಗ ಇರುತ್ತೆ ನೋಡ್ರಿ. ಹೊಟ್ಟೆ ತುಂಬಿದ್ರೆ ಸಾಕು ಮಕ್ಳಿಗೆ ಅಂತೇಳಿ. ಅದಕ್ಕಂತೇಳಿ ಮುಂದೊಬ್ರು ಕುಂದ್ರಬೇಕ್ರಿ ಸರ್ಸಾಡಕ. ಎಲ್ಲ ಕುಸುಗಳಿಗೂ ಮೊಬೈಲ್ ಬೇಕು ನೋಡ್ರಿ ಸದ್ಯಕ್ಕೆ. ಇದು ಇಟ್ಟೆ ಐತಿ, ಇದು ಚಿಟ್ಮಿಟಿ ಚಿಣಿಮಿಣಿ ಚೋಟ ಶ್ರೀ ಓಮುಗುಂಡ. ಓಮುಗುಂಡಗೂ ಈ ಸದ್ಯಕ್ಕೆ ಮೊಬೈಲ್ ಬೇಕು ನೋಡ್ರಿ. ಹಂಗೆ ಮೊಬೈಲ್ ಕವರ್ ಬ್ಯಾಗ್ ಇಟ್ಕೊಂಡು ಅವನ ಕಡೆಗೆ ಸ್ಕ್ರೀನ್ ಮಾಡಿ ತೋರಿಸ್ಕೊಂತ ಹಿಂಗತ್ತೆ ಹಾಕ್ತಾಳೆ ನೋಡ್ರಿ ನಮ್ಮ ತಂಗಿ. ಯಪ್ಪಾ, ಮಕ್ಕಳದ ಭಾಳ ಜಡ ರೀ ಸದ್ಯಕ್ಕೆ. ಉಣ್ಣಾಕ ತಿನ್ನಾಕ ಹಾಕ್ಬೇಕಂದ್ರೆ ನಮ್ಮ ಅವ್ದರದ ಅವಾಗೆಲ್ಲ ನಮ್ಗೆ ಹಿಂಗೆ ಯಾವಾಗ ಮಾಡಿರ್ಲಿಲ್ಲ ರೀ. ಅದೇ ನಮ್ದೆಲ್ಲ ನೋಡು ಅಂತ ಅಮ್ಮವ್ವ. ಸೊ ಈ ಟಿಕ್ಲಿ ಎಷ್ಟು ಭಾಳ ಚಂದ ಕಾಣತ್ತಂತ ಭಾಳ ಜನ ಕಮೆಂಟ್ ಮಾಡಿರಿ. ಏನೈತಿ ಇದ್ರೊಳಗೆ?
ಅದು ಗಾಡಿ.
ಗಾಡಿ ಐತಿ. ಕಯ್ಯ ಪಯ್ಯ ಚಯ್ಯ ಅಂತೇಳಿ ಎಲ್ಲ ಮನಿಯೊಳಗೆ ಸದ್ಯಕ್ಕೆ ತುಂಬಿದ ಮನಿ ಬಸ್ತ್ ಅನ್ಸಾಕತೈತ್ರಿ ಫ್ರೆಂಡ್ಸ. ಸೊ ಇನ್ನೊಂದು ಏನಪ್ಪ ಅಂದ್ರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ, ಕಮೆಂಟ್ ಮಾಡಿರಿ. ಎಲ್ಲರೂ ಕೂಡ ಹಿಂಗೆ ಸಪೋರ್ಟ್ ಮಾಡಿರಿ, ಹೆಚ್ಚಿನ ರೀತಿಯಾಗಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇರ್ಬೋದು, ಬಟ್ ಆದರೂ ಸಪೋರ್ಟ್ ಮಾಡಿರಿ. ಅಲ್ಲಿ ತಳಗ ಅಜ್ಜಿ ಅದಾರಲ್ಲ, ಅಜ್ಜಿ ಮನ್ಯಾಗ ಪರ್ಕರ ಬಿದ್ದೈತಿ ತಗೋ, ಇಸ್ಕೊಂಬ ಹೋಗು ಸ್ನೇಹ, ಹೋಗು.
ತೊಂಬಗವ. ಅಜ್ಜಿಯರ್ ಮನ್ಕ ನೋಡು.
ಹ್ಞೂ, ಅಜ್ಜಿ ಪೇಟಿ ಕೊಡ್ದೆ ಮನ, ಹೋಗು. ಎಲ್ಲ ನೇಚರ್ ನೋಡ್ರಿ, ಇಲ್ಲಿ ಹೆಂಗೆ ನೇಚರ್ ಆ ಕಡೆ ಸಿಗಂಗಿಲ್ಲ ಫ್ರೆಂಡ್ಸ. ಎಷ್ಟು ಮಸ್ತ್ ಅನ್ಸಾಕತ್ತದ ನೋಡ್ರಿ. ಅಲ್ಲಿದು ಲೈಫ್ ಸ್ಟೈಲ್ ಅಲ್ಲಿದು ಒಂಥರ ಬೇರೆ ರೀ, ಅದು ಚಂದ. ಇಲ್ಲಿದು ಲೈಫ್ ಸ್ಟೈಲ್ ಇಲ್ಲಿದು ಒಂಥರ ಬೇರೆ ರೀ, ಇದು ಚಂದ. ಒಟ್ಟಿನಲ್ಲಿ ಲೈಫ್ ಹೆಂಗೆ ಹೋಗ್ತಿರ್ತೈತಿ ನೋಡ್ರಿ, ಹಂಗೆ ಅದನ್ನು ಸ್ವೀಕಾರ ಮಾಡಿಬಿಟ್ಟಿವಪ್ಪ ಅಂದ್ರೆ ಇನ್ನೂ ಚಂದ ನೋಡ್ರಿ ಫ್ರೆಂಡ್ಸ. ಎಮ್ಮಿ ಅಮ್ಮಿ ಶ್ರೀ ಪುಟಾಣಿ ಕೈ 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 ಅಂತಿರ್ತಾನೆ ನೋಡ್ರಿ. ನಮ್ಮ ರತ್ನ ಈಗ ಹೊಸ ಹುಡುಗರಿಗೆ ಜಳಕ ಮಾಡ್ಸ್ಯಾಳ. ನೀರು ಯಾರು ಹಚ್ಚಾರ ಒಲಿ ಅವನ? ನಮ್ಮ ಮಮ್ಮಿ ನೀರಲ್ಲಿ ಹಚ್ಚಾರ ನೋಡ್ರಿ ಫ್ರೆಂಡ್ಸ. ಗ್ಯಾಸಿನ ಮ್ಯಾಗಾರ ಪೂರ ಟಕ್ಕಿದ್ದಿಲ್ರಿ, ಅದಕ್ಕಂತೇಳಿ ನೀರಲ್ಲಿ ಹಚ್ಚಾಳ. ಇಂಥದ್ದು ಇಲ್ಲೆಲ್ಲ ಅನುಕೂಲ ಐತೆ ನೋಡ್ರಿ ಫ್ರೆಂಡ್ಸ, ಬಟ್ ಆ ಕಡೆಗೆ ಇದು ಅನುಕೂಲ ಇಲ್ಲ. ಇವ್ರಿಗಂತ್ರ ಈಗ ಸಿಟಿಗೆ ಬಂದೀವಿ ಅಂತ ಅನ್ಸೇ ಇಲ್ಲ, ಹೌದಿಲ್ಲವ? ಅಲ್ಲಿ ಹೋಗೋಣ, ಪ್ಲಾಟ್ನಾಗ ಹೋಗೋಣ.
ಅಲ್ಲಿ ಒಳಗೆ ಸಿಕ್ಕೊಂಡಂಗ ಅಕ್ಕ.
ಒಳಗೆ ಸಿಕ್ಕೊಂಡಂಗೆ ಆಕತ್ತಂತ್ರಿ
ಇಲ್ಲಿ ಹಳ ಸೀರೆ ಐತಲ್ಲ, ಅಲ್ಲಿ ಒಳಗ ರೂಮ್ನ್ಯಾಗ ಅಲ್ಲ, ಆ ಕಡೆ ಕಾಲ್ ಹಾಕ್ಸರಿ, ಈ ಕಡೆ ಕಾಲ್ ಹಾಕ್ಸರಿ.
ರೂಮಿನ ಒಳಗೆ ಹೊಲಸ ಹೊಲಸ ಹೊಲಸ.
ಇಲ್ಲಿ ಹಂಗನ ಜಾಗ ಕುಂದ ಅದ, ಎಲ್ ಬೇಕಲ್ಲಿ ಕುಂದ್ರಾಕ ನಿಂದ್ರಾಕ.
ಅವು ಟೈಲ್ಸ್ ಸಂಬಂಧ ಕಾಲಾಗ ಸ್ವಲ್ಪ ಏನ್ರ ಹೊಲಸಿದ್ರು ಹೊಲಸು ಎದ್ದು ಬರುತ್ತಲ್ಲ.
ಹ್ಮ್ ಹೊಲಸನಾಕತ್ತಿ ಜಾಗ. ಅಲ್ಲೇ ರೂಮ್ನ್ಯಾಗ ಓಡಾಡ್ಬೇಕಲ್ಲ.
ಹಾಂ, ರೂಮ್ನ್ಯಾಗ ಒಳಾಡ್ಬೇಕು.
ಚೋಟಿ ಇದು ಯಾರ ಲಂಗ? ನಿಂದನು ನಿಂದ ಹ್ಮ್ ನಿಂದ
ಸೊ ಬರ್ರಿ ಫ್ರೆಂಡ್ಸ್, ಈಗ ನೀರು ಕಾಯ್ದವು, ಬಡ ಬಡ ಎಲ್ಲಾರು ಜಳಕ ಮಾಡಿ ಆಮೇಲೆ ಸಿಗ್ತೀವಿ.
ನಿನ್ ಮತ್ತೆ ಹಂಗ ನನ್ ಲಂಗ ಒಯ್ದಾಳ ಅಲ್ಲಿ.
ಹಾಂ, ಮತ್ತು ಏನು ಉಯ್ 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 ಶ್ರೀ ಪುಟಾಣಿ ಕೆಲಸ ರೀ. ಹ್ಞೂ ರೋದೆ ನಿಂದು ಜಳಕತನವ.
ಮಾಡ್ತೀನಿ.
ಓ ಓ कुणाला नाही, राहू दे इथंच, काय फरक पडणार आहे.
मम्मी कोणाला देते?
ಹ್ಞೂ ಹೊಸ ಮನೆ ತೊಗೊಂಡೋಗಮ್ಮಂತ ಅದನ್ನು ಏನು ಮಾಡ್ತಾನ ಅದು ತೊಗೊಂಡು.
ಏನಂತ? ಯಾವ್ದು? ಏನ್ ಮಾಡ್ತೀಯ ಅಂದ್ರ? ಏನ್ ಮಾಡ್ತೀಯ ಅಂತ ತಗೊಂಡು? ಹಾ, ಹೊಸ ಮನಿಗೆಲ್ಲ ಹಳಿ ಸಾಮಾನು ಒಯ್ಯೋದಿಲ್ಲ.
ಹ್ಞೂ ಎದ್ರನು
ಮತ್ತ ಇಲ್ಲಿ ಮಾಡ್ಸಾಕತ್ತಿದ್ನ ತಾನೇ ನೀರ್ ತೋಡಿ ಇರ್ತದ.
ಇಲ್ಲಿ ನೋಡ್ರಿ, ತಳಗ ಲಕ್ಷ್ಮಿ ಐತೆ, ಅವ್ರ ಊರಿಗೆ ಹೋಗ್ಯಾರ ಫ್ರೆಂಡ್ಸ. ಇವತ್ತು ನೀರು ಬರೋದವು, ಅದಕ್ಕೆ ನೀರು ಬಂದ್ರೆ ಒಂದು ಸ್ವಲ್ಪ ತುಂಬ ಹಾಕ ಅಂತೇಳಿ ಇಟ್ಟಾಗ ನೋಡ್ರಿ. ಒಬ್ರಿಗೊಬ್ರು ಬೇಕಲ್ರಿ ಫ್ರೆಂಡ್ಸ. ಸೊ ಹಾಗಾಗಿ ನಾವು ಇಷ್ಟು ಮಂದಿ ಇದ್ವಿ. ತುಂಬಿದ್ರೆ ಆಯ್ತವ, ಇಟ್ಟು ಹೋಗೋದೇನು ದೊಡ್ಡ ಕೆಲಸನ, ಪೈಪ್ ಹಿಡಿದ್ರೆ ಆಗತ್ತಂತ ಕೇಸಿ ಹೇಳೀವಿ. ಹಂಗಾಗಿ ಇಲ್ಲಿ ಇಟ್ಟೋಗಾಳ ನೋಡ್ರಿ ಲಕ್ಷ್ಮಿ. ನೀರು ಕುಡಿಯೋ ನೀರು ಬರೋದರಿ ಫ್ರೆಂಡ್ಸ. ನಮ್ಮ ಇನ್ನೊಂದು ಅರ್ಧ ಟ್ಯಾಕಿ ಅಷ್ಟು ಉಳ್ದಿದ್ವು. ಚಲೋ ಆಯ್ತು ನೋಡ್ರಿ ಇಲ್ಲಿದಿಲ್ಲಿ. ಆ ಕಡೆಗೆ ಯವ್ವ, ಆ ಕಡೆಗೆ ಬೆಳಗ್ಗೆನೆ ಬರ್ತಾವ್ರಿ ಫ್ರೆಂಡ್ಸ. ಅಲ್ಲಿ ಅವ್ರು ಯಾವಾಗ ಪೈಪ್ ಹಚ್ಚಿರ್ತಾರೆ ನೋಡ್ರಿ, ಅವಾಗ ತಿಳ್ಕೊಳೋದು ಇಲ್ಲಿ ಕುಡಿಯೋ ನೀರು ಬಂದಾವ ಅಂತೇಳಿ. ಪಾರ್ಕಿಂಗ್ ಬಿರ್ಕಿಂಗ್ ಎಲ್ಲ ಇಲ್ಲಿ ಚೆನ್ನಾಗಿತ್ತು ನೋಡ್ರಿ ಫ್ರೆಂಡ್ಸ. ಬಟ್ ಈ ನೀರು ನಿಂದ್ರದು, ಮಳೆ ಬರೋಣ ಸೋರೋದು, ಇದು ಒಂದು ಹೈರಾಣ ಭಾಳ ಇತ್ತು ರೀ ಬೇಸ್ಗೆಯಾಗ ಅದು ಹುಡ್ಗೋದು ಮಾಡೋದು. ಸೊ ಹಾಗಾಗಿ ಚೆನ್ನಾಗೈತೆ ಬಿಡ್ರಿ ಫ್ರೆಂಡ್ಸ. ಇಲ್ಲಿದು ಒಂಥರ ಅನುಭವ ಭಾಳ ತೊಗೊಂಡ್ವಿ ಲೈಫ್ನೊಳಗೆ. ಜೀವನದೊಳಗೆ ಅನುಭವಗಳು ಕಲಿಸುವ ಪಾಠಗಳು ಯಾವ ಸ್ಕೂಲ ಕಾಲೇಜ್ ಕಲ್ಸೋಕ್ಕಾಗಲ್ಲ ಅಂತಾರ, ನಿಜ ನೋಡ್ರಿ ಫ್ರೆಂಡ್ಸ.
दोघं भांडण करायला लागलेत ग मम्मी.
ಏ ಚೋಟಿ ಕೊಡ, ಕೊಟ್ಬಿಡ, ಯವ್ವ ಕೊಡು.
आता आतापर्यंत पेन मागला, पेन घेणं, आता ते दिल्यावर ते फेकून हे मागा लागलाय.
ಶ್ರೀ ಚೋಟಿ ಕೊಡ, ತಮ್ಮು ಕೊಡ, ತಮ್ಮಿಲ್ಲ ಆತನ ಕೊಟ್ಬಿಡ್ಯವ್.
ಈಗ ಈಕಿ ಇದು ತಗೊಂಡಿದ್ಲು, ಬಡದು ಬಡದು ಅವನ್ ಕಡೆ ಬಂದು ಅದ್ ನಿಸ್ಕೊಂಡ.
ಹ್ಞೂ ಹಾಂ
ಈಗ ಗೊಂಬೆ ಒಂದು ಅದನ್ನ ಇವಾಗ ಅದನ್ನ ಬೀಳಕತ್ತ.
ಒಟ್ಟು ತನ್ನ ಕೈಗೆ ಇದ್ದದ್ದು ಬಿಡೋದು, ಆಕಿನ ಕೈಗೆ ಇದ್ದದ್ದು ಇಸ್ಕೊಳೋದು. ಈ ಚೋಟಿಗೆ ಭಾಳ ಕಾಡ್ತಾನೆ ರೀ ಇವ. ಮಮ್ಮಿ.
ನೀ ಕಾರ್ ಗಾಡಿ ತಗೋ, ನೀ ಗಂಡ ಮಗದಿ ಕಾರ್ ಗಾಡಿ ತಗೋ.
ಹ್ಞೂ, ಕಾರ್ ಗಾಡಿ ತಗೋ ಪಿಲೇಜ್ ನೀನು. ಶ್ರೀ, ಕಾರ್ ತಗೋ, ಕೊಡವ. ಶ್ರೀ ಚೀಟು, ನೀ ಕಾರ್ ತಗೋ, ಇಸ್ಕೋತಾನ.
ए टायर तोडलाय तिथं.
ಅಯ್ಯ, ಆಕಿನ ಕೈ ಕಾರ್ ಕೊಡವ, ಇಸ್ಕೋತಾನ. ಓ ಕಾಯ್
ओय अजून तोडलाय का? माझा टायर तोडलाय का अजून?
ಮುರಿದಾ?
जास्त तोडलाय.
ಹ್ಞೂ, ಬಾ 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 ಬಾ. ಸೋಫಾ ನೋಡಲ್ಲಿ. ಸ್ನೇಹಿಗೆ ಭಾಳ ಇಷ್ಟ ಆಗೈತ್ರಿ ಸೋಫಾ ಮಾಡಿಸ್ಕೋಬೇಕು ಮಮ್ಮಿ, ನಾವು ನಮ್ಮ ಮನೆ ಸೋಫಾ ಬೇಕಂತೇಳಿ. ನೋಡಮ್ರಿ, ದೇವ್ರು ಸಾಧಿಸ್ಕೊಡ್ಲಿ, ಮುಂದೆ ತೊಗೊಳಮಂತ ಫ್ಯೂಚರ್ದಾಗ. ಈಗ ಸೋಫಾ ಸೆಟ್ ಮಾಡ್ಕೊಂಡಂಗೆ ಮಾಡ್ಕೊಂಡ ನೋಡ್ರಿ. ಆ ಕಡೆ ಎಲ್ಲ ಹಾಸ್ಗೆ ಮಡ್ಚಿಟ್ಟಿವಿ, ಈ ಕಡೆಗೆ ಅದನ್ನು ಗಾದಿನೂ ಮಡ್ಚಿಟ್ಟಿವಿ ಫ್ರೆಂಡ್ಸ. ಆಮೇಲೆ ಆ ಕಡೆ ಬೆನ್ನಿಗೆ ಮೆತ್ತನ ತೆಲ್ಗುಂಬ್ರಿ, ಸೇಮ್ ಟು ಸೇಮ್ ಸೋಫಾದಂಗೆ ಆಗೈತದ ಈಗ, ಅದಿಲ್ಲ?
ಅಲ್ಲೇ ಮುಕ್ಕೊಂಡಿದ್ಲ ರಾತ್ರಿ.
ಹೌದು, ಆಕಿ ಈ ಥರ ಭಾಳ.
ये बी जेवण करता सुलभ मी.
ಮತ್ತು ನಿಂಗೆ ಎದ್ದೇಳವ ಎದ್ದೇಳವ ಅಂತ ಎಬ್ಸಿದೆ.
ये बी ना जेवण करता झोपलं का नाही?
ನೈ, ಥೋಡ ಜೀವನ್ केलं की.
होय कुठे?
ಓಯ್ ಕಿಟ್ಟೆ.
कुठे बोलता का?
ಕೊಡ ಒಂದ್ ಎರಡು ನಿಮಿಷ ಕೊಡು.
श्री, ए श्री, श्री,
ಆ, ನೀ ಅದನ್ನ ಹಿಡ್ಕೊ ಚೋಟಿ, ನೀ ಅದನ್ನ ಹಿಡ್ಕೊ ಹಿಡ್ಕೊ ಅವ ಅದನ್ನ ಇಸ್ಕೊತಾನೆ, ಹಿಡ್ಕೊ.
ಇದನ್ ತಗೋ, ಇದನ್ ಕಸ್ಕೊತಾನೆ. ಇದು ಕಸುಮ್ ಹಿಡ್ಕೊ, ತಗೋತಾನೆ.
श्री,
ಸುಮ್ ಹಿಡ್ಕೊ ನೀನು, ನಿನ್ನ ಕೈಯಾಗಿದ್ದು ತಗೋತಾನ. ನೋಡ್ರಿ, ಈಕಿ ಕೊಡಲ್ಲ. ಆಕಿ ಏನ್ ನೋಡಿಗಿ ಮತ್ತೆ ಗೊಂಬೆ ತಗೊಂಡ. ಹಾಂ, ಐ ನೋಡ್.
श्री बा.
ಲೇ ಲೇ ಕೃಷ್ಣ ಕೃಷ್ಣ, ಹಾಂ, ಹಂಗೆ ಮಾಡಿ ಪಿಲ್ಲೆ ಅದನ್ನ ಹಿಡಿಯಕಚ್ಚ ಅದನ್ನ. ಕಿಂಗ್ ಕಿಂಗ್
पावडर कुठे ठेवला मम्मा?
ಕಿಂಕಿ.
पावडर पण त्या घरीच राहिलाय.
ಹೌದವ್ವ.
मम्मी तुझे बघ कॅमेरावाला आलाय.
ಹ್ಞೂ, ಹೌದು, ಬಿಡು ಬಿಡು, ಹಂಗೆ ಮಾಡ್ಬೇಡ.
ಯಾಕೆ ನೀರದ ಅನ್ಯಾಕ?
ನೋಡ್ರಿ, ಹೋಗಿ ಬಂದು ಒಟ್ಟ ಗೊಂಬೆ ಕಡೆನೇ ಕಣ್ಣು ಅವನಿಗೆ.
ಅಲ್ಲಿ ಅಲ್ಲಿ ತಲ್ಗುಮ್ ತೊಂಬ ಮಕಶಿ ಉಂತಿದ್ರ ತಲ್ಗುಮ್ ತೊಂಬ.
ಕೊಡ್ತಿದ್ದೆ.
ಏನ್ರ ಹೇಳಿ ಒತ್ತಿ ಬಿಟ್ಲೆ ಅವನಿಗೆ.
ಹೊರಗ ನಿಂದ್ರದಿಲ್ಲ, ಪುಟ್ಟ ಪುಟ್ಟ ಬರೇ ಬೀಳ್ತಾನ.
ಸ್ನೇಹ, ಏನಪ್ಪ ಅದು?
ಲೇಸರ್ ಲೈಟ್ आहे का?
ಇವ ನೋಡ್ರಿ, ಬತ್ತಿ ಪಟ್ಟ ಹೆಂಗೆ ಹಚ್ಕೊಂಡಾನ
असं केलं.
<laughs> ಚೋಟಿ. ಹೊಸ್ ನಮ್ಮ ನಮ್ಮ ಹೊಸ ಮನೆ ಚಂದ ಐತಿ. ನಿನ್ಗೆ ಆ ಮನೆ ಇಷ್ಟ ಆತ, ಈ ಮನೆ ಇಷ್ಟ ಆತ? ಅನ್ನು ನಿಂದ್ರು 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 ಶ್ರೀ, ಒಂದು ನಿಮಿಷ ಕೊಟ್ಟು ಬಿಡು, ಒಳಗೆ ಕೊಡ್ತಾನವ. ನೀ ಕೊಡ್ಲಿಕ್ಕಂದ್ ಜೀವ ತಿತ್ತನವ. ನಿಂದ್ರು, ನಾನು ನಿಂಗೆ ಬೇರೆ ಗೊಂಬೆ ಕೊಡ್ತೀನಿ, ಕೊಡು. ಕೊಟ್ಬಿಡು ಅವನಿಗೆ. ಅವ್ ಕೆಟ್ಟ ಹಂಡರ್ಕೆ ಅದನವ ಕೃಷ್ಣ.
मम्मी लोकांच्या हातामध्ये जे असतं ना तेच घेताय बघ तुम्ही.
ನಿಂದ್ರ ನಿಂದ್ರ ಇಲ್ಲಿ ಕುಂದ್ರ, ನಾ ಏನಕ್ಕೆ ಇಲ್ಲಿ ಸಮಾಧಾನ ಆತಾ ರಜೆ ನಿನಗೆ?
ಚೋಟಿ ಕುಂದ್ರ ನಿಂಗೆ ಬ್ಯಾರೆ ಕೊಟ್ಟಿನ ಚೋಟು.
ಅಕ್ಕದೇರ್ನ ಒಟ್ಟು ಕಾಡೋದಂದ್ರೆ ಅಣ್ಣ ತಮ್ಮರಿಗೆ ಭಾರಿ ಖುಷಿ.
ಓಯ್
ಹೌದಾ ಶ್ರೀ? ಶ್ರೀ ಪುಟ್ಟ ಹಾಯ್ ಮಾಡು, ಶ್ರೀ ಹಾಯ್ ಮಾಡು.
ಶ್ರೀ ಅದನ್ ಕೊಡ್ಲೆ ಶ್ರೀ.
ಕೊಟ್ಬಿಡು ಕೊಟ್ಬಿಡು, ಒಂದು ನಿಮಿಷ ಒಂದ ನಿಮಿಷ ಹಿಡಿತಾನವ, ಭಾಳತನ ಹಿಡಿಯಲ್ಲ. ಆಮ್ಯಾಗ ಬಿಡ್ತಾನವ. ಮತ್ತದು ಕೊಡ್ಲಿಕ್ಕಂದ್ರೆ ಹೆಚ್ಚಿಗೆ ಜೀವ ತಿಂತಾನ ಆಕಿಗೆ.
ಏನಿ ಅವು ಇವು ಹೊಸ.
ಏ ಫೋನ್ ರಿಂಗ್ ಆಕತ್ತೈತಿ ನೋಡಿ, ಎಲ್ಲೈತಿ ನೋಡ್ ಸ್ನೇಹ, ಯಾವದ್ ನೋಡ್ ಫೋನ್. ಓ
वेगळं लय दाखवते बघ.
ಹ್ಞೂ ಚಿಳ್ಳಿ ಪಿಳ್ಳಿಗಳು ನೋಡ್ರಿ ನಮ್ಮ ಮನೆಯೊಳಗೆ.
मम्मा, वेगळं लय दाखवते बघ.
ಅಲ್ಲಿ ನೋಡಕ್ಕಿ ಸೆಟ್ಕೊಂಡಾಳ್ರಿ ಸದ್ಯಕ್ಕ.
मम्मी, वेगळं लय दाखवते.
ಹಾಂ ಹಾಂ ಕೊಡ್ತಾ ನಿಂದ್ರು ಅಮ್ಮ, ಕೊಡ್ತಾ ನಿಂದ್ರು. ಶ್ರೀ ಕೊಡಪ್ಪ, ಆಕಳಾಕತ್ತಾಳ, ಕೊಡ ಆಕಳಾಕತ್ತಾಳ.
ए श्री, कोण? ए तो छोटी.
ನೀವೇ ಹೇಳ್ತಾನ್ರಿ ಸದ್ಯಕ್ಕ. ಹುಡುಗರು ಎಟ್ಟು ನೋಡ್ರಿ, ಇವೆಲ್ಲ ಆಟಿಕೆ ಸಾಮಾನು ಹಂಗೆ ಬಿದ್ದಾವು, ತೊಗೊಳಲ್ಲ. ಒಟ್ಟು ಒಬ್ರ ಕೈಯಾಗ ಅದು ಸಣ್ಣ ಕಲ್ಲು ಇರಲ್ಲಕ್ಕ, ಕಲ್ಲಿ ಸಾಮಾನು ಬಡ್ದಾಡ್ತಾವ.
ए छोटी, नीट कोण बा. ಏ ಶ್ರೀ, ಪೆನ್ನ ತಗೊಂಡು ಓಡ್ ಒಬ್ರು.
ಎಲ್ಲರಿಗೆ ಸಂಬಸ್ತಾಳ್ರಿ ನಮ್ಮ ಸ್ನೇಹ. ಪಾರ್ಕಿನ ಆಡಕೋತೀರ? ಓರಿ ಓರಿ ಓರಿ. ಮತ್ತೆ ನೀ ಎಲ್ಲರಲ್ಲಿ ಬಿಟ್ಟು ಬಂದೇನು ಗಜ್ತೈತಿ ನೋಡಿ ನೀನು. ಚಾ ಆಗೈತ್ರಿ,
मम्मी, मास्टर की आहे.
ಚಾ ಆಗೈತ್ರಿ. ಈಗ ಮತ್ತೆ ಏನಾರ ಸ್ವಲ್ಪ ನಾಷ್ಟಾಕ್ ಮಾಡಬೇಕು. ನಮ್ಮ ಮನೆಯೊಳಗೆ ಎಲ್ಲರಿಗೂ ಇಷ್ಟ ಅಂತಂದ್ರೆ ಸುಸ್ಲ ನೋಡ್ರಿ. ಸುಸ್ಲನ ರತ್ನ ಮಸ್ತ್ ಮಾಡ್ತಾಳ, ಆಕೆಗೆ ಮಾಡವ ಅಂತ ಹೇಳಕತ್ತೀನಿ. ಆಮೇಲೆ ಉಳ್ದಿದ್ದೆಲ್ಲ ಒಂದು ಒಂದು ಏನಾದ್ರು ಅಡ್ಗೆ ಅಡ್ಗೆ ಮಾಡಿದ್ರೆ ಆಯ್ತು ಅಂತೇಳಿ. ಇವತ್ತು ಊರಿಗೆ ಹೋಗಿ ನಾನು ತನ್ನಕತ್ತಿದ್ರು ಅಕ್ಕರದೆಲ್ಲ. ಅದೇನಾಗೈತಂದ್ರೆ ಸರ್ವರ್ದು ಈಗ ಜಡಿ ತೆಗೆ ಫಂಕ್ಷನ್ ಐತ್ರಿ ಮುಂದೆ. ಅದಕ್ಕೆ ಬಟ್ಟೆ ಇಲ್ಲೇ ಚಲೋ ಸಿಗ್ತಾವ. ಮತ್ತು ನವರತ್ನಕ್ಕೆ ಹೋಗ್ತೀವಿ ನೋಡ್ರಿ ಅಲ್ಲಿ.
मम्मी, हे बघ.
ಹ್ಞೂ ಈಗ ಅಲ್ಲಿ ಸೇಲ್ ಹಚ್ಚಾರಿ, ಅದಕ್ಕೆ ಕಮ್ಮಿ ರೇಟ್ನಾಗ ಒಳ್ಳೊಳ್ಳೆ ಅರ್ಬಿ.
मम्मी, शिरी असं घेत होता ना, असं घेतलं, तुटला. मग हे मग आता सगळं हे असतं बघ, ते हे ते काय
ಮತ್ತು ಹಾಯ್ ಮಾಡಲ್ಲ ಎಲ್ಲರಿಗೆ ಹಾಯ್ ಮಾಡು.
त्याचं हे असतं बघ सेल, त्याचं हे असतंय बघ मम्मी, ते सगळं खाली पडलं.
ಹ್ಞೂ ಹ್ಞೂ
मी सर्वांटी दडवली, सर्वांटी दडवली.
ಏ ಏನು? ಹಾಂ ಸರಿ ಆಯ್ತು ಆಯ್ತು.
हम्म.
ಇದು ಏನಂದ್ರೆ
नाही गं.
ಫೋನ್ ಹೊರಗೈತನ್ರ ಸರು? ಹಾಂ ರಿಂಗ್ ಹಾಕತ್ತಿತ್ತು ಅದಕ್ಕಂದೆ. ಎಲ್ಲ ಏನಪ್ಪ ಅಂದ್ರೆ ಬಟ್ಟೆಗಳು ಇಲ್ಲಿ ಸಸ್ತ್ ಸಿಗೋದ್ರಿಂದ ಅವ್ರು ಇಲ್ಲೇ ತೊಗೊಂಡಾರಿ ನಿನ್ನೆ. ಅದು ಜಡಿ ತೆಗಿಯಕ ತಂಗಿಯರದೆಲ್ಲ ಸೀರೆ ತೊಗೊಂಡ್ರು ಅವ್ರು, ಸಿಮ್ ನಾರ್ಮಲ್ ಸೀರೆ ತೊಗೊಂಡ್ರಿ ಅವರು. ಕಮ್ಮಿ ರೇಟ್ನಾಗ ಚಲೋ ಸೀರೆ ಸಿಕ್ಕು.
ತಡಿ ತಡಿ.
ಜೊತೆಗೆ ಅವ್ರಿಗೆ ತೊಗೊಂಡ್ರಲ್ಲ ಅರ್ಬಿ, ಅದೇನ ಗಂಜಿ ಹಾಕ್ಬೇಕಂತ್ರಿ ಫ್ರೆಂಡ್ಸ್, ಟಾರ್ಚ್ ಅರ್ಬಿ ಅದ. ಅದಕ್ಕೆ ಇವತ್ತು ಅದು ಹಾಕಿ ಕೊಡೋಕೆ ಲೇಟ್ ಆಗುತ್ತಂತ ಕೇಸಿ ಹೇಳ್ಯಾರ. ಯಜಮಾನ್ರು ನಸಿಕಿನ್ಯಾಗ ಊರಿಗೆ ಹೋಗ್ಯಾರ ಮಾಲಾಪುರ ಕೆಲ್ಸಿನ ಮ್ಯಾಗ.
ಅದು ಹಚ್ಕೋತೈತೆ.
ಅದಕ್ಕಂತೇಳಿ ಈಗ ಇವತ್ತೊಂದಿನ ಉಳ್ಕೊಳಂಗೆ ಆಯ್ತು ನೋಡ್ರಿ ಫ್ರೆಂಡ್ಸ. ಆ ಗಂಜಿ ಅರ್ಬಿ ಸಂಬಂಧ ಒಂದಿನ ಎಕ್ಸ್ಟ್ರಾ ಉಳ್ಕೊಳಂಗೆ ಆಯಿತು, ನಮ್ಗೆ ಇನ್ನೂ ಎಕ್ಸ್ಟ್ರಾ ಖುಷಿ ಸಿಕ್ತ. ಸೊ ಇವಾಗ ಏನೈತಿ, ಇವತ್ತೊಂದಿನ ಫ್ರೀ ನೋಡ್ರಿ. ಇವತ್ತ ಒಂದಿನ ನಿರಂಬಳದಂಗೆ ಆಗೈತ್ರಿ ಫ್ರೆಂಡ್ಸ. ಏನೇ ಇರಲ್ಲಕ್ಕ ಫಂಕ್ಷನ್ ಅಂತಂದ್ರೇ ಅದು ಗಡಿ ಬಿಡಿ ಗದ್ದಲ ಇದ್ದೇ ಇರ್ತೈತಿ. ಖುಷಿನೂ ಇತ್ತು, ಯಾಕಂದ್ರೆ ನಮ್ಮ ಕನಸಿನ ಮನೆ ನಾವು ಮಾಡ್ಕೊಂಡಿವಪ್ಪ ಅನ್ನೋದೊಂದು ದೊಡ್ಡ ಒಂದು ಹೆಮ್ಮೆ ಜೀವನದೊಳಗೆ. ಅದು ಒಂದು ನಮ್ಗೆ ಪ್ರೌಡ್ ಫೀಲ. ಜೊತೆಗೆ ಸಂತೋಷ ಎಲ್ಲನೂ ಕೂಡ ತಂದು ಕೊಟ್ಟೈತ್ರಿ ನಮ್ಮ ಹೊಸ ಮನೆ. ಎಲ್ಲರೂ ಭಾಳ ಒಳ್ಳೆ ರೀತಿಯಾಗಿ ವಿಶ್ ಮಾಡಿದರು, ಜೊತೆಗೆ ನಮಗೂ ಬ್ಲೆಸ್ಸಿಂಗ್ ಮಾಡಿದರು.
ಒಂದೇ ಚೋಟು
ಸಣ್ಣ ವಯಸ್ಸಿನಾಗ ಸಿಟಿ ಊರಾಗ ಮನೆ ಒಂದು ತೊಗೋಬೇಕಪ್ಪ ಅನ್ನೋದಂದ್ರೆ ಅದೇನು ಹುಡುಗಾಟ ಅಲ್ಲ.
ನಡಿ ಆಯ್ತದ
ನೀವು ಇನ್ನೂ ಗಂಡ ಹೆಂಡ್ತಿ ಏನಾದರೂ ಮುಂದೆ ಸಾಧನೆ ಮಾಡಿರಿ, ಒಳ್ಳೇದಾಗಲಿ ನಿಮಗಂತೇಳಿ ಭಾಳ ಖುಷಿನೂ ಕೂಡ ಆಯಿತು ನಮಗೂ.
ರೀ ನಡಿ.
ನೀವು ಅಷ್ಟೇ ಭಾಳ ನನಗೆ ಮೆಂಟಲಿ ಸಪೋರ್ಟ್ ಕೊಟ್ಟಿರಿ. ಮೇನ ಅದು ಬೇಕಾಗಿತ್ತು, ಅದು ನಿಮ್ಮಿಂದ ಸಿಕ್ತಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡಿರಿ ಫ್ರೆಂಡ್ಸ. Thank you ಎಲ್ಲರಿಗೆ ಅಂತ ಕೇಸ್ ಹೇಳ್ತೀನಿ. ಸೆಪ್ರೇಟಾಗಿ ಇನ್ನೊಂದು ವಿಡಿಯೋನು ಮಾಡ್ತೀನಿ. ಮುಂದೆ ಲೈಫ್ ಹೆಂಗೆ ಹೋಗ್ತೈತಿ, ನಮ್ಮ ಡಿಸಿಷನ್ ಏನು, ಅದನ್ನು ಕೂಡ ನಿಮ್ಮ ಜೊತೆ ನನಗೆ ಶೇರ್ ಮಾಡ್ಕೊಳಕ್ಕೆ ಅದೀನಿ. ಅದ್ರ ಬಗ್ಗೆ ನಿಮ್ಮ ಅಭಿ ಅಭಿಪ್ರಾಯನೂ ಕೂಡ ತಿಳಿಸ್ಬೇಕಂತ ಅನ್ ಕೇಳಬೇಕು, ತಿಳ್ಕೊಬೇಕು ಅನ್ನೋದು ಕೂಡ ಐತಿ. ಹೇಳ್ತೀನಂತ ಫ್ರೆಂಡ್ಸ್. ಹಾಗೇನೆ ಎಲ್ಲರೂ ಇದ್ದಾರ ಸ್ವಲ್ಪ. ಇವಾಗ ಏನಾಗುತ್ತಂದ್ರೆ ಕೆಲವರಿಗೆ ಮೊಬೈಲ್ ಹಿಡ್ದು ವಿಡಿಯೋ ಮಾಡಕತ್ತೀವಿ ಅಂದ್ರೆ ಹೆಂಗಾಗುತ್ತಂದ್ರೆ ಅದು ನಮ್ಮ ಕೆಲಸ ಇರುತ್ತಂತ ಅನ್ಕೊಳಂಗೇ ಇಲ್ಲ. ಕೆಲಸ ನೋಡ್ರಿ ಮಾಡಿರಿ, ಮನೆ ಕೆಲಸ ಬಂದಾರ ಅದಾರ ಹೋದಾರ ಅದಾರ ಅಂತೇಳಿ. ಬಟ್ ಇವಾಗನೇ ನಮ್ಮದು ಸ್ವಲ್ಪ ಹೆಚ್ಚಿಗೆ ವಿಡಿಯೋ ತೊಗೊಂಡಿವಪ್ಪ ಅಂದ್ರೆ ನಮ್ಗೊಂದು ಮೆಮೊರಿ ಉಳ್ಕೊತೈತಿ. ಅದು ಮಾಡುವಾಗ ಹಂಗೆ ಅಂತಿರ್ತಾರೆ, ಆಮೇಲೆ ಅದು ವಿಡಿಯೋ ಬಿಟ್ಟ ಮ್ಯಾಗ ಚಂದ ಬಂದಾವಳ ಮಸ್ತ್ ಬಂದಾವಳ ಅಂತ ಹಿಂಗೆ ಅಂತಿರ್ತಾರೆ. ಎಲ್ಲರೂ ಅಲ್ಲ, ಯಾರು ಒಬ್ಬೊಬ್ಬರು. ಮತ್ತು ಇದು ನಮ್ಗೆ ಹೊಟ್ಟೆ ಪಾಡ್ರಿ ಸದ್ಯಕ್ಕೆ ವಿಡಿಯೋ ಅಂತಂದ್ರೆ ಮಾಡೋರು ಯಾರು ಸಪೋರ್ಟ್ ಕಡಿಮೆ. ಹಂಗಾಗಿ ಸ್ವಲ್ಪ ನಾನೇ ಎಕ್ಕರ್ಲಾಡ್ತೀನಿ, ಎಲ್ಲನೂ ಸ್ವಲ್ಪ ನೋಡಿಕೊಂಡು. ಅಕ್ಕ ತಂಗಿಯರು ಅದಾರಿ, ಒಂದು ಸ್ವಲ್ಪ ಪ್ರೆಷರ್ ಕಡಿಮೆ ಅಂತ ಅನ್ಸುತ್ತೆ. ಏನಾದರೂ ಒಂದು ಕೈ ಕೆಲಸ ಹಿಡಿತಾರ ಅವ್ರು, ಹಂಗೆ ಅಂತ ಕೊಂಡ್ರಲ್ಲ. ಹಂಗಾಗಿ ನನಗೆ ಸ್ವಲ್ಪ ಇವಾಗ ಟೆನ್ಷನ್ ಫ್ರೀ ಅಂತ ಹೇಳ್ಬೋದು.
ಈಗ
ಶ್ರೀ ಪುಟ್ಟ ಇಲ್ಲ ಅದನ್ನ. ಅಯ್ಯ ನೀವೇ ಕರ್ಕೊಂಡು ಹೋದ್ರಲ್ಲ ಏನ್ಯಾಗ?
ಹ್ಮ್ ಇದು ಕೇಳಲ್ಲ ಮತ್ತೆ ಕರೆಂಟಿಗೂ.
ಜೊತೆಗೆ ಸ್ವಲ್ಪ ನಾನು ನಿಧಾನನೇ ಆಗ್ಬಿಟ್ಟಿನಿ ರೀ ಸದ್ಯಕ್ಕೆ. ಯಾಕಂದ್ರೆ ಯಾಕೋ ಫುಲ್ ಹೊಟ್ಟೆ ಬೇ ಪೇನ್ ಸಂಬಂಧ ಹಿಂಗೆ ಸ್ವಲ್ಪ ಓಡಾಟ ಅದು ಆಯ್ತಂದ್ರೆ ಯಾಕೋ ಭಾಳ ಹೊಟ್ಟೆ ನೋವು ಚಾಲು ಆಗ್ಬಿಡುತ್ತೆ ರೀ. ಹಂಗಾಗಿ ಸ್ವಲ್ಪ ಸ್ಲೋ ಆಗಿಬಿಟ್ಟಿನಿ ಈಗ ನಾನು, ಸ್ವಲ್ಪ ಯಾಕೆ ಭಾಳನೇ ಸ್ಲೋ ಆಗೀನಿ.
ಅಲ್ಲ ಚೋಟು
ಅಂದ್ರೂ ಮತ್ತು ಒಬ್ಬಾಕೆ ಎಲ್ಲ ಎಕ್ಕರ್ಲಾಡ್ಕೊಂಡ್ರಿ. ಈಗ ಎರಡು ತಿಂಗಳಾಯ್ತು ಓಡಾಟ ಹೆಂಗಾಗೈತಿ ನೀವು ನೋಡ್ತೀರಿ. ನನಗೆ ಫುಲ್
ಅದೇ ತಡಿ ಹಿಂಗ್ ಹಾಕೋದು.
ಫಿಸಿಕಲಿ ಅಪ್ಸೆಟ್ ಆದಂಗೆ ಆಗ್ಬಿಟ್ಟೈತಿ ನನಗೆ. ಒಬ್ಬೊಬ್ರು ಅಂದ್ರೆ ಮಾರಿ ಮ್ಯಾಗ ಕಳೆನೇ ಇಲ್ಲ ನಿನಗೆ, ಆಸೆನೇ ಇಲ್ಲಾರ್ದಂಗೆ ಕಾಣ್ಸಕತ್ತೈತಿ ಮಾರಿ ಮ್ಯಾಗ, ಹಿಂಗ್ಯಾಕಾಗಿದ್ದೇನೆ ಅಂತಲೂ ಕೂಡ ಕೇಳಿದರು. ಅದೇನೋ ಸ್ಟ್ರೆಸ್ ಅದು ಮುಖದ ಮ್ಯಾಗ ಎದ್ದು ಕಾಣ್ತೈತೇನೋ, ನಂದು ನನಗಷ್ಟು ಅಬ್ಸರ್ವ್ನ ಮಾಡ್ಕೊಂಡೇ ಇಲ್ಲ.
ಅವ್ವ ಇದ್ರದ್ದು ಇನ್ನೊಂದು ಬಾಪಿಗೆ ಚೋಟು
ಮೊನ್ನೆ ಹುಬ್ಳಿಗೆ ಬಂದವರೆಲ್ಲ ಹೇಳಕತ್ತಿದ್ರು, ಭಾಳ ದಿವ್ಸದ ಮ್ಯಾಗ ಬೆಟ್ಟ ಅದಾರ ಅವರು ಇರ್ತಾರೆ ನೋಡ್ರಿ, ಅವರೆಲ್ಲನೂ ಕೂಡ ಹೇಳಕತ್ತಿದ್ರು ಫ್ರೆಂಡ್ಸ.
ಬಾಪಿಗೆ ಇದ್ರದ್ದು ಒಂದು ಇನ್ನೊಂದು ಬೇಕು.
ಬಟ್ ಆವಾಗ ನಂದು ನಾನು ಅಬ್ಸರ್ವ್ ಮಾಡ್ಕೊಳಕತ್ತೀನಿ.
ಹ್ಮ್ ಹುಡ್ಕೊಂಡ್ ಹೋಗೆಲ್ಲದ ಮಮ್ಮಿ. ಏ ಬಗ್ ಶಿರೆ ಎಲ್ಲ घेऊन चला.
ಹ್ಞೂ ಅಲ್ಲಿಟ್ಬಿಡಪ್ಪ, ಅಲ್ಲಿಟ್ಬಿಡು, ಕಾಯಿ ಕುರ್ಸಿ ತಳಗಿಡು. ಹೋಗ್ ಒಬ್ಬೊಬ್ರು ಅಲ್ರಿ ಮಾಡ್ಕೊಳೋರು ಯಜಮಾನ್.
ಒಬ್ಬೊಬ್ರು ಎಲ್ಲ ಮಾಡ್ಕೊಳೋದಂತಂದ್ರೆ ಮತ್ತೆ ಹಿಂಗತ್ತೆ ಸಹಜವಾಗಿ ಆಗೇ ಆಗ್ತೈತ್ರಿ ಫ್ರೆಂಡ್ಸ್. ಆದ್ರೂ ಒಟ್ಟಿನಲ್ಲಿ ಗಂಡ ಹೆಂಡ್ತಿ ಆದಷ್ಟು ನಮ್ಗೆ ಹೆಂಗೆ ಮಾಡ್ಕೋಬೇಕಾಗಿತ್ತು ನೋಡ್ರಿ, ಅದೇ ಥರನ ಆಯಿತು. ಇನ್ನೂ ನಾವು ಅಂದ್ಕೊಂಡಿದ್ಕಿಂತ ಹೆಚ್ಚಿಗೆನೇ ಒಳ್ಳೇದಾಯಿತು ಅಂತೇಸಿ ಭಾಳ ನೆಮ್ಮದಿ ಖುಷಿನೂ ಕೂಡ ಕೊಟ್ಟೈತ್ರಿ ಫ್ರೆಂಡ್ಸ. ಎಲ್ಲರಿಗೆ ಮನೆ ಅನ್ನೋದೊಂದು ಇರ್ಬೇಕು ನೋಡ್ರಿ. ಯಾರಿಗೆಲ್ಲ ಮನೆ ಇಲ್ಲ, ಯಾರೆಲ್ಲ ಮನೆ ಮಾಡ್ಕೋಬೇಕು ಅನ್ನೋದು ಒಂದು ಆಸೆ ಇಟ್ಕೊಂಡಿರ್ತೀರಿ. ನಾನು ದೇವ್ರಿಗೆ ಅದೇ ಬೇಡ್ಕೊತೀನಿ, ಮನೆ ಇಲ್ಲಾರ್ದವ್ರಿಗೆ ದೇವರು ಮನೆ ಮಾಡ್ಕೊಳುವಂಥ ಶಕ್ತಿ ಕೊಡಲಿ, ಒಳ್ಳೇದಾಗಲಿ. ಸ್ವಂತ ಮನೆ ಅದು ಒಂದು ಒಂದ ಕೋಲಿ ಯಾಕೆ ಇರಲ್ಲಕ್ಕ, ಒಟ್ಟಿನಲ್ಲಿ ಪುಟ್ಟದಾದರೂ ಪರವಾಗಿಲ್ಲ, ನಮ್ಮದು ಅನ್ನೋದೊಂದು ಮನೆ ಇರ್ಬೇಕು. ಬಟ್ ಓನ್ ಇವಾಗ ಹಳ್ಳಿ ಕಡೆ ಹೆಂಗೆ ಇರ್ತಾರೆ ನೋಡ್ರಿ, ನೆಲದ ದರ್ಸಿಲೆ ನಮ್ಮದು ಸ್ವಂತ ಮನೆ, ಮೆಳಗೆ ಎಲ್ಲ ನಮ್ಮದೇ ಸ್ವಂತ ಅಂತೇಳಿ. ಈ ಕಡೆಗೆ ಹಂಗೆ ಸಿಗೋದು ಭಾಳ ಕಷ್ಟ. ಇವಾಗ ಅಪಾರ್ಟ್ಮೆಂಟ್ಗಳನ್ನೇ ಜಾಸ್ತಿ ಸಿಗುವಂಥದ್ದು. ಅದು ನಮ್ಮ ಜಾಗದೊಳಗನೆ ನಾವು ಹಿರಿಯರು ಭಾಳ ಬಳಕಿದಂಥ ಜಾಗ, ಅವ್ರ ಆಶೀರ್ವಾದ ಇದ್ದಂಗೆ ಅದು ಅಂತೇಳಿ ನಾವು ಅಲ್ಲೇ ತೊಗೊಂಡ್ವಿ. ತುಂಬ ಜನರು ಸಜೆಷನ್ ಕೊಟ್ಟಿದ್ದರು, ಅಷ್ಟೇ ರೊಕ್ಕಿನಾಗ ಸೈಟ್ ತೊಗೊಂಡು ಕಟ್ಕೋಬೋದಲ್ಲ ಅಂತೇಳಿ. ಸೈಟ್ ತೊಗೊಂಡು ಕಟ್ಕೊಳೋಂಥ ಕೆಪಾಸಿಟಿ ನಮ್ಗೆ ಇರ್ಲಿಲ್ಲ ರೀ. ನಮ್ಮ ಜಾಗನೇ ಕೊಟ್ಟು ನಾವು ತೊಗೊಳಕ್ಕೆ ಹೋದ್ರೆ ಅಷ್ಟು ಬಂತು. ಈಗ ಸೈಟ್ ಅಂದ್ರೆ ಊರು ಹೊರಗೆ ಅದು ತೊಗೊಂಡು ಅದ ಈಗ ಅವೇ ಈ ಜಾಗಗಳನ್ನೇ ಸದ್ಯಕ್ಕೆ ರೀ ಏನಿಲ್ಲ ಅಂದರೂ ಇಪ್ಪತ್ತೈದು ಮೂವತ್ತು ಲಕ್ಷ ಅದಾವೆ ರೀ ಫ್ರೆಂಡ್ಸ. ಏರಿಯಾ ನೋಡಿ ಅದಾವು. ಸ್ವಲ್ಪ ಕಮ್ಮಿ ರೇಟ್ ಹುಡ್ಕೊಳಕ್ಕೆ ಹೋದ್ರೆ ಊರು ಹೊರಗೆ ಹೋಗ್ಬೇಕಾಗ್ತೈತಿ. ನಮ್ಮ ಕೆಲಸ ಊರು ಒಳಗೆ ಸ್ಕೂಲ ಅದೆಲ್ಲನೂ ಅನುಕೂಲ ಆಕ್ಕಿದ್ದಿಲ್ಲ. ಅದಕ್ಕಂತೇಳಿ ನಾವು ಇಲ್ಲೇ ತೊಗೊಂಡ್ವಿ. ಎಲ್ಲರೂ ಮಂದಿ ಮಕ್ಕದಾಗ ಇರ್ಬೇಕು ನೋಡ್ರಿ, ನಾವು ಬಳಗದಾಗಿದ್ದ ಮಂದಿ. ಹಾಗಾಗಿ ತೊಗೊಂಡು ಸೈಟ್ ತೊಗೊಂಡು ಸೈಟಿಗೆ ಇಪ್ಪತ್ತು ಮೂವತ್ತು ಲಕ್ಷ ನಾವು ಇನ್ವೆಸ್ಟ್ ಮಾಡಿದ್ರೆ ಮುಂದೆ ಕಟ್ಟೋದೆಲ್ಲ ಹೇಳ್ರಿ. ಅದ ನಮ್ಗೆ ಲೋನ್ ಆಗೋದ ದೊಡ್ಡ ಕಠಿಣ ಇತ್ತು. ಲೋನ್ ಆಗ್ಲಿಕ್ಕೆ ಮನೆ ಹಾಕಿದ್ದಿಲ್ಲ. ರಾಯರ ಕೃಪೆ, ನಿಮ್ಮ ಆಶೀರ್ವಾದ, ಯೂಟ್ಯೂಬ ಒಂದು ಆಶೀರ್ವಾದ ನೋಡ್ರಿ, ಅದು ಹೇಳಕ್ಕೆ ಇಷ್ಟಪಡ್ತೀನಿ.
ಒಂದು ಪೆನ್ ಒಂದು ಬುಕ್ ಕೊಡ.
ಆ ದೇವ್ರ ದಯದಿಂದ, ನಿಮ್ಮ ದಯದಿಂದ, ನಮ್ಮ ಪ್ರಯತ್ನದಿಂದ ಮನೆ ಅನ್ನೋದು ಕೂಡ ಒಂದು ಆಯಿತು. ನಮ್ಮ ಒಮ್ಮು ಅಣ್ಣಗ ನಮ್ಮ ರತ್ನ ಜಕ ಮಾಡ್ಸ್ಯಾಳ್ರಿ ಸದ್ಯಕ್ಕೆ. ಅದೆಲ್ಲ ಸ್ಮೈಲಿಂಗ್ ಬಾಯ್ ಆಗ್ಬಿಟ್ಟನ್ರಿ ಸದ್ಯಕ್ಕೆ. ಏನಾಯ್ತು? ನೀರು ತೊಡ್ಕೊಂಡು ಜಕ ಮಾಡಿ ಬಂದು ನೈಟಿ ಅದೇ ಹಾಕೊಂಡೇನಾ?
ಯಾಕೆ ಹ್ಞೂ, ಇದನ್ನ ಹಾಕೊಂಡು ನೀ ಇದು ಇದನ್ನ ಬಿಡು ಅಂತ ಯಾರ ವಾಟ್ಸಪ್.
ಹಾಂ, ಮಾಡಿಬಿಡು ಅದನ್ನ.
ಹಾಂ, ಅದೇ ಈ ಸದ್ ಸ್ನೇಹ ಬುಕ್ ಅದಕ್ಕೆ ಎಲ್ಲ ಗೊತ್ತಿದ್ದೈತಾ, ಬಡ ಬಡ ಹಾಕಿ ಹಾಕಿ ಸಂಖ್ಯೆ ಹಾಕಿ.
ಹಾಂ, ಆಶಾ ವರ್ಕರ್ದ್ರಿ ಇವ್ರದ್ದೇನೋ ಸರ್ವೆ ಐತಂತ, ಹಂಗಾಗಿ ಸ್ವಲ್ಪ ಕೆಲಸ ಐತಿ. ಅಕ್ಕನ ಈಗ ಮೊಬೈಲ್ದಾಗ ಏನಿದ್ರಿ ಒಟ್ಟು ಮೊಬೈಲ್ದಾಗ ಇಲ್ಲಿ ಕೆಲಸ.
ಇಲ್ಲ, ಬುಕ್ನ ಬರ್ದು ವಾಟ್ಸಪ್ ಬಿಡ್ಬೇಕು.
ಹಾಂ, ಹಂಗನ? ಅದೇ ಈಗ ದೌರಿದ್ರು ಒಟ್ಟು ಮೊಬೈಲ್ದಾಗ ಕೆಲಸ ಆಗುತ್ತಾ? ಮೊಬೈಲ್ ಎಷ್ಟು ಅನು ಅಲ್ಲಿ ನೋಡವಲಾಗ <laughs> ಲೇ ಬಾಂಡ.
ಏ ಯಾಕ?